ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಉತ್ತರ ಕೊರಿಯಾದ ರಾಜಧಾನಿ ಪ್ಯೋಂಗ್ಯಾಂಗ್ನಲ್ಲಿ ಇರುವ ಒಂದು ವಿಚಿತ್ರ, ವಿಶ್ವದ ಅತ್ಯಂತ ಎತ್ತರದ ಕಟ್ಟಡದ ಬಗ್ಗೆ ನೋಡೋಣ. ಈ ಕಟ್ಟಡದ ಹೆಸರು Ryugyong Hotel. ಕಾಣುವಕ್ಕೆ ದೊಡ್ಡದು, ಆದರೆ ಅದರ ಹಿಂದೆ ಒಂದು ದೊಡ್ಡ ರಹಸ್ಯ ಮತ್ತು ಗುಟ್ಟಿನ ಕಥೆ ಇದೆ. ಹಾಗಾದ್ರೆ ಶುರು ಮಾಡೋಣ. ಇದು ಉತ್ತರ ಕೊರಿಯಾದಲ್ಲಿ ಎಲ್ಲಕ್ಕಿಂತ ಎತ್ತರದ ಕಟ್ಟಡ. ಇದರ ಎತ್ತರ 330 ಮೀಟರ್, ಸುಮಾರು 1080 ಅಡಿ. 105 ಮಹಡಿ ಇದೆ. ಇದು ಸಾಮಾನ್ಯ ಕಟ್ಟಡ ಅಲ್ಲ, ಪಿರಮಿಡ್ ಆಕಾರದಲ್ಲಿ ನಿರ್ಮಿಸಿದ ವಿಶೇಷ ಗಗನಚುಂಬಿ ಕಟ್ಟಡ. ರ್ಯೂಗ್ಯಾಂಗ್ ಅಂದ್ರೆ ವಿಲ್ಲೋ ಮರಗಳ ನಗರ ಎನ್ನುವರ್ಥ. ಕಟ್ಟಡವನ್ನ ದೂರದಿಂದ ನೋಡಿದ್ರೆ ಒಂದು ದೊಡ್ಡ ರಾಕೆಟ್ ಅಥವಾ ಪಿರಮಿಡ್ ಹಾಗೆ ಕಾಣಿಸ್ತದೆ. 1980ರ ದಶಕದಲ್ಲಿ ಉತ್ತರ ಕೊರಿಯಾ ತನ್ನ ಶಕ್ತಿಯನ್ನ ಜಗತ್ತಿಗೆ ತೋರಿಸಬೇಕೆಂದು ಬಯಸಿತ್ತು. ಆಗ ಅವರು ಹೇಳಿದ್ರು, ನಾವು ಜಗತ್ತಿನ ದೊಡ್ಡ ಹೋಟೆಲ್ ಕಟ್ಟುತ್ತಿದ್ದೇವೆ ಅಂತ. ಹೀಗಾಗಿ 1987ರಲ್ಲಿ Ryugyong Hotel ನಿರ್ಮಾಣ ಶುರುವಾಯಿತು. ಯೋಜನೆಯ ಪ್ರಕಾರ ಇದರಲ್ಲಿರೋದು 3000ಕ್ಕೂ ಹೆಚ್ಚು ಹೋಟೆಲ್ ರೂಮ್ಗಳು, ದೊಡ್ಡ ದೊಡ್ಡ ಹಾಲುಗಳು, ಮಳಿಗೆಗಳು ಮತ್ತು ಕಟ್ಟಡದ ಮೇಲ್ಭಾಗದಲ್ಲಿ ಚಲಿಸುವ ರೆಸ್ಟೋರೆಂಟ್, ಅಂದರೆ ರೊಟೇಟಿಂಗ್ ರೆಸ್ಟೋರೆಂಟ್. ಕೇಳೋಕೆ ಸುಂದರ, ಆದರೆ ಆಗಲೇ ಸಮಸ್ಯೆಗಳು ಶುರುವಾಗಿದ್ದು. 1992ರ ಒಳಗೆ ಕಟ್ಟಡದ ಹೊರಗಿನ ಕಾಂಕ್ರೀಟ್ ಕೆಲಸ ಮುಗೀತು. ಆದರೆ ಆಮೇಲೆ ಉತ್ತರ ಕೊರಿಯಾ ದೊಡ್ಡ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿತು. ಹಣ ಕಡಿಮೆ ಆಯಿತು, ಸಾಮಗ್ರಿ ಸಿಗಲಿಲ್ಲ. ಹೀಗಾಗಿ ಕಟ್ಟಡ ಬಂದಾಗ್ಬಿಡ್ತು. ಸುಮಾರು 16-17 ವರ್ಷಗಳು ಕಟ್ಟಡ ಖಾಲಿ, ಕತ್ತಲೆ, ಬೀಗು ಹಾಕಿದಂತೆ ಬಿಟ್ಬಿಟ್ಟಿದ್ರು. ಲೋಕವೆಲ್ಲ ಇದನ್ನ ವಿಶ್ವದ ಅತಿದೊಡ್ಡ ಖಾಲಿ ಕಟ್ಟಡ ಎಂದು ತಮಾಷೆ ಮಾಡತೊಡಗಿತು. 2008ರಲ್ಲಿ ಮತ್ತೆ ಕೆಲಸ ಶುರು ಮಾಡಿದ್ರು. ಈ ಬಾರಿ ಕಟ್ಟಡದ ಹೊರಭಾಗಕ್ಕೆ ಗ್ಲಾಸ್ ಹಾಕಿ ಸುಂದರವಾಗಿಸಿದ್ರು. ಆದರೆ ಒಳಗಿನ ಕೆಲಸ ಮತ್ತೆ ನಿಂತೆ ಹೋಯಿತು. ಇವತ್ತಿಗೂ ಕಟ್ಟಡ ಪೂರ್ಣ ಆಗಿಲ್ಲ. ಒಳಗೆ ಲಿಫ್ಟ್, ಕೋಣೆಗಳು, ರೆಸ್ಟೋರೆಂಟ್ ಯಾವುದೂ ಬಳಸುವ ಸ್ಥಿತಿಯಲ್ಲಿಲ್ಲ. ಹೊರಗೆ ನೋಡೋಕೆ ಹೊಸ ಕಟ್ಟಡದಂತೆ ಚೆನ್ನಾಗಿದೆ, ಆದರೆ ಒಳಗೆ ಯಾರೂ ವಾಸ ಮಾಡ್ತಿಲ್ಲ. ಹೋಟೆಲ್ ಆಗಿ ಕೆಲಸ ಮಾಡುವುದೂ ಇಲ್ಲ. ಇದು ಸಂಪೂರ್ಣ ಖಾಲಿ ಕಟ್ಟಡ. 2018ರಲ್ಲಿ ಹೊರಗೆ ದೊಡ್ಡ LED ಲೈಟ್ಗಳು ಹಾಕಿ ರಾತ್ರಿ ಬೆಳಗುವಂತೆ ಮಾಡಿದ್ರು. ಆದರೆ ಹೋಟೆಲ್ ಎಂದಿಗೂ ತೆರೆದೇ ಇಲ್ಲ. ಈ ಕಟ್ಟಡ ದೊಡ್ಡದಾಗಿರುವುದರಿಂದ ಹಲವಾರು ತಾಂತ್ರಿಕ ತೊಂದರೆಗಳಿದ್ದವು. ದೊಡ್ಡ ಮಟ್ಟದ ಹಣ ಬೇಕಿತ್ತು. ಸರಿಯಾದ ತಂತ್ರಜ್ಞಾನ ಲಭ್ಯವಿರಲಿಲ್ಲ. ಕಟ್ಟಡದ ಒಳಗಿನ ಯೋಜನೆ ಸಂಕೀರ್ಣವಾಗಿತ್ತು. ದೇಶದ ಮೇಲೆ ಬಂದ ಆರ್ಥಿಕ ನಿರ್ಬಂಧಗಳು, ಇವೆಲ್ಲ ಸೇರಿ ಕಟ್ಟಡದ ಭವಿಷ್ಯ ಕತ್ತಲಾಗಿಬಿಡ್ತು.
ಇಂದಿಗೂ ಜನರು ಕೇಳ್ತಾರೆ, ಈ ಕಟ್ಟಡ ಯಾವಾಗ ತೆಗಿತಾರೆ? ಇದು ಒಂದು ದಿನ ಹೋಟೆಲ್ ಆಗಿ ಕೆಲಸ ಮಾಡುತ್ತಾ? ಈ ಪ್ರಶ್ನೆಗಳಿಗೆ ಇನ್ನೂ ಸ್ಪಷ್ಟ ಉತ್ತರ ಇಲ್ಲ. ಸ್ನೇಹಿತರೆ, Ryugyong Hotel ಒಂದು ದೊಡ್ಡ ಕನಸಾಗಿ ಶುರುವಾಗಿ ಅರ್ಧದಲ್ಲೇ ನಿಂತ ಕಥೆ. ಕಣ್ಣಿಗೆ ದೊಡ್ಡದು, ಆದರೆ ಒಳಗೆ ಖಾಲಿ. ಕಟ್ಟಡ ಎತ್ತರ, ಆದರೆ ಅವರ ಕನಸು ಕುಸಿತ. ಉತ್ತರ ಕೊರಿಯಾದ ಈ ಗಗನಚುಂಬಿ ಕಟ್ಟಡ ನಮಗೆ ಹೇಳೋ ಪಾಠ ಏನಂದ್ರೆ, ಕೇವಲ ದೊಡ್ಡ ಯೋಜನೆ ಮಾಡಿದರೆ ಸಾಕಾಗೋದಿಲ್ಲ, ಅದನ್ನ ಪೂರ್ಣಗೊಳಿಸುವ ಶಕ್ತಿ ಮತ್ತು ಸಮಯವೂ ಈಕ್ವಲಿ ಮುಖ್ಯ. ಈ ರೀತಿಯ ಇನ್ನಷ್ಟು ಅದ್ಭುತ ಕಥೆಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.